ಕುಮಟಾ ಪಟ್ಟಣದ ತಾಲೂಕಾ ಪಂಚಾಯತ್ ಬಳಿ ತೆರೆಯಲಾದ ಕಣಜ ರೈತ ಉತ್ಪಾದಕರ ಕಂಪನಿಯ ಆಡಳಿತ ಕಚೇರಿಯನ್ನು ಶಾಸಕ ದಿನಕರ ಶೆಟ್ಟಿ ಉದ್ಘಾಟಿಸಿದರು.
ರೈತರಿಗೆ ನೇರ ಮಾರುಕಟ್ಟೆ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ತೆರೆಯಲಾದ ಕೂಜಳ್ಳಿಯ ಕಣಜ ರೈತ ಉತ್ಪಾದಕರ ಕಂಪನಿ ನಿಯಮಿತದ ಆಡಳಿತ ಕಚೇರಿಯನ್ನ ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿಯವರು ಮಾತನಾಡಿ, ನಮ್ಮ ಕರಾವಳಿ ಭಾಗದಲ್ಲಿ ಸಣ್ಣ ಹಿಡುವಳಿದಾರರಾಗಿದ್ದು ಸರ್ಕಾರದ ಕೆಲ ಯೋಜನೆಯನ್ನ ಪಡೆಯಲು ಕೆಲ ಸಮಸ್ಯೆಗಳಾಗುತ್ತದೆ. ಅದನ್ನ ಈ ಸಂಸ್ಥೆಯ ಮೂಲಕ ಪಡೆದು ರೈತರಿಗೆ ತಲುಪಿಸುವ ಕಾರ್ಯವನ್ನ ಸಂಸ್ಥೆಯು ಮಾಡಬೇಕು. ಸರ್ಕಾರದಿಂದ ಸಹಕಾರ ಕೊಡಿಸಲು ನಾನು ಬದ್ಧನಾಗಿದ್ದೇನೆ ಎಂದರು.
ಕಂಪನಿ ಏನ್ ಮಾಡಿದ್ರಿ, ಇದು ಕೇವಲ ನಾಮಕೆ ವಾಸ್ತೆಯಾಗಿ ಇರಬಾರದು ಅನ್ನುವಂಥದ್ದು. ಕಾಟಾಚಾರಕ್ಕೆ ಇವತ್ತು ಕಾರ್ಯಕ್ರಮ ಮಾಡೋದು, ಉದ್ಘಾಟನೆ ಮಾಡೋದು ಮತ್ತೆ ಹೋಗುವಂಥದ್ದು ಆಗಬಾರ್ದು. ಎಲ್ಲ ರೈತರನ್ನ ಸಂಪರ್ಕ ಮಾಡಬೇಕು. ಮತ್ತೆ ನೀವೇನ್ ಇವತ್ತು 1,500 ರೂಪಾಯಿ ಶೇರ್ 1,200 ಇಟ್ಟಿದ್ದು, ಅದು ಸ್ವಲ್ಪ ಇನ್ನೂ ಕಡಿಮೆ ಮಾಡಬೇಕು ಅಂತ ನನ್ನ ಅನಿಸಿಕೆ. ಸ್ವಲ್ಪ ಕಡಿಮೆ ಮಾಡಿದವಾಗ ಇನ್ನೂ ಹೆಚ್ಚು ರೈತರು ಹೆಚ್ಚು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಜಾಸ್ತಿ ಆಗ್ಬೋದು ಅಂತ. ಮತ್ತೆ ಇದರಲ್ಲಿ ಪಕ್ಷಾತೀತವಾಗಿ ಮಾಡಬೇಕು ಮತ್ತು ಜಾತ್ಯತೀತವಾಗಿಯೂ ಮಾಡಬೇಕು ಅನ್ನುವಂಥದ್ದು. ಅಂದವಾಗ ಮಾತ್ರ ಇದು ಬೆಳೆಸಲಿಕ್ಕೆ, ಈ ಕಂಪನಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಹಿಂದೂ ಸಹ ಬೇರೆ ಬೇರೆ ಕಂಪನಿಗಳು ಕುಮಟಾದಲ್ಲಿ ಆಗಿತ್ತು. ಅದರಲ್ಲಿ ನಾನು ರೈತ ಅಲ್ಲದೆ ಇದ್ರೂ ಸಹ ನಾನು ಶೇರ್ದಾರ್ ಆಗಿದ್ದೆ. ಅದರ ನಂತರ ಕಂಪನಿ ಮುಳುಗೋಯ್ತು, ಬೇರೆ ಬೇರೆ ಕಾರಣಗಳಿಂದ ಮುಳುಗೇ ಹೋಯ್ತು. ಬಹಳ ಒಳ್ಳೆ ಕಂಪನಿ ಆಗಿತ್ತು ಅದು. ಯಾಕಂದ್ರೆ ಒಳ್ಳೊಳ್ಳೆ ಡೈರೆಕ್ಟರ್ಸ್ ಇದ್ರು. ಆ ಡೈರೆಕ್ಟರ್ಸ್ ಅನ್ನ ನೋಡಿ ನಾನು ಶೇರ್ ತಗೊಂಡಿದ್ದೆ ಒಂದು. ಅವಾಗ 50,000 ರೂಪಾಯಿ ಅಂತ ಹೇಳಿದ್ರೆ ಈಗ 5 ಲಕ್ಷ ರೂಪಾಯಿ. ಅಷ್ಟು ಒಳ್ಳೆ ರೀತಿಯಲ್ಲಿ ಇತ್ತದು. ಮುಂದೆ ಅದು ನಡೀಲಿಲ್ಲ. ಹಾಗಾಗ್ಬಾರ್ದು ಅನ್ನುವಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಜವಾಬ್ದಾರಿ ತಗೊಂಡಂತವ್ರು ಇವತ್ತು ವಿನಾಯಕ್ ಭಟ್ರು ಮತ್ತು ವಿನಾಯಕ್ ಹೆಗಡೆ ಎಲ್ಲರೂ ಸೇರಿ ಇದನ್ನು ಗಟ್ಟಿಯಾಗಿ ನಿಲ್ಲುವ ಹಾಗೆ ಮಾಡಬೇಕು ಅನ್ನುವಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಇರಬೇಕು. ನಿಮ್ ಬಹಳ ದೊಡ್ಡ ಜಮೀನ್ದಾರ ಇರ್ತಾರೆ, ನಮ್ಮಲ್ಲಿ ಚಿಕ್ಕ ಚಿಕ್ಕ ಹಿಡುವಳಿದಾರರು ಇರ್ತಾರೆ. 1 ಎಕರೆ, 2 ಎಕರೆ, 3 ಎಕರೆ ಅಥವಾ ಗುಂಟೆ ಲೆಕ್ಕದಲ್ಲಿ ರೈತರು ಇದ್ದಾರೆ. ಆದ್ರೆ ನಮ್ಮ ವಿಧಾನಸಭೆಯಲ್ಲಿ ಒಂದ್ಸರಿ ಚರ್ಚೆ ಏನಾಗಿತ್ತು ಅಂತ ಹೇಳಿದ್ರೆ, ಅಲ್ಲಿ 50 ಎಕರೆ, 100 ಎಕರೆ ಜಮೀನುದಾರರು ಇರ್ತಾರೆ. ನಮ್ಮಲ್ಲಿ ನಾನು ಹೇಳ್ದಂಗೆ 1 ಎಕರೆ, 2 ಎಕರೆ, 3 ಎಕರೆ ಜಮೀನ್ದಾರರು ಅಥವಾ ರೈತರು. ನಮ್ಮನ್ನ ಮತ್ತು ಅವರನ್ನ ಹೋಲಿಸಿದವಾಗ, ದಯವಿಟ್ಟು ಆಫ್ the record ನಿಮ್ಗೆ ಹೇಳ್ತಾರೆ.
ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಚೇತನ್ ನಾಯ್ಕ್ ಮತ್ತು ಎಫ್ಪಿಒ ಜಿಲ್ಲಾ ಸಂಘಟನಾಧಿಕಾರಿ ವಿನಾಯಕ ಹೆಗಡೆ ಕಾಜಿನಮನೆ ಅವರು ಈ ಸಂಸ್ಥೆಯ ಕಾರ್ಯಚಟುವಟಿಕೆ ಮತ್ತು ಇದರಿಂದ ರೈತರಿಗಾಗುವ ಪ್ರಯೋಜನವನ್ನು ತಿಳಿಸಿದರು.
ಯೋಜನೆಯಲ್ಲಿ ಅಮೃತ ಎಫ್ಪಿಒ ಅಂತ ಯೋಜನೆ. ಈ ಯೋಜನೆಯಲ್ಲಿ ಇದು ಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಈ ಒಂದು FPO ಏನು ನಾವು ಮಾಡಿದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಈಗ ರೈತರಿಗೆ ಏನಾಗುತ್ತೆ, ನಮ್ಮಲ್ಲಿ ಎಲ್ಲ ಸಣ್ಣ ರೈತರು ಇರ್ತಾರೆ. ಹೆಚ್ಚಿನ ಪಕ್ಷ 80 to 90% ಎಲ್ಲ ಇರೋದು ಸಣ್ಣ ಹಿಡುವಳಿದಾರರು. ಇವರಿಗೆ ಏನಾಗುತ್ತೆ, ಎಲ್ಲ ಇಲಾಖೆ ಯೋಜನೆಗಳಿಗೆ ಕೆಲವೊಂದು ಕಂಡೀಷನ್ಸ್ ಇರ್ತದೆ. ಮಿನಿಮಮ್ ಅರ್ಧ ಎಕರೆ ಬೇಕು, 1 ಎಕರೆ ಬೇಕು, ಈ ತರ ಕಂಡೀಷನ್ಸ್ ಇರ್ತದೆ. ಅವೆಲ್ಲ ರೈತರಿಗೂ ನಾವು ಮುಟ್ಲಿಕ್ಕೆ ಆಗಲ್ಲ. ಹಾಗಾಗಿ FPO ಮಾಡಿದ ಉದ್ದೇಶ ಅಂತ ಹೇಳಿದ್ರೆ, ಈ FPO ಮುಖಾಂತರ ಅವರಿಗೆ ಏನು ಮೆಟೀರಿಯಲ್ಸ್, ಗೊಬ್ಬರ ಆಗ್ಬೋದು, ಔಷಧಿಗಳಾಗ್ಬೋದು, ಅಥವಾ ಬೇರೆ ಬೇರೆ ಏನು ಮಾರ್ಕೆಟಿಂಗ್ ಫೆಸಿಲಿಟೀಸ್, ಹಾಗೆ ಪ್ರೊಸೆಸಿಂಗ್, ಒಂದು ಸಂಸ್ಕರಣೆ, ಇವೆಲ್ಲದೂ ಕೂಡ FPO ಮುಖಾಂತರ ಕೊಟ್ಟರೆ ಪ್ರತಿಯೊಬ್ಬ ರೈತರಿಗೂ ಎಷ್ಟೇ ಗುಂಟೆಯಲ್ಲಿ ಅವರೊಂದು ಸಣ್ಣ ಒಂದು 4 ತೆಂಗಿನ ಮರ ಇದ್ರೂ ಕೂಡ ಅವ್ರಿಗೆ ಅನುಕೂಲ ಆಗುತ್ತೆ. ಅಥವಾ ಒಂದು 10 ಗುಂಟೆ ಆಕ್ಚುಲಿ ಒಬ್ಬೊಬ್ರು ರೈತರಿಗೆ ಕೊಡ್ಬೇಕಂತ ಹೇಳಿದ್ರೆ ಸಬ್ಸಿಡಿ ರೇಟ್ ತುಂಬಾ ಕಡಿಮೆ ಇರುತ್ತೆ. ಉದಾಹರಣೆಗೆ ಒಂದು ಪ್ರೊಸೆಸಿಂಗ್ ಯೂನಿಟ್ ಆಗ್ಬೋದು, ಅಥವಾ ಏನಾದ್ರು ಮಾಡ್ಬೇಕಂತ ಹೇಳಿದ್ರೆ 40% ಇಂದ ಮೇಲೆ ಒಬ್ಬ ರೈತರಿಗೆ ಕೊಡ್ಲಿಕ್ಕೆ ಆಗಲ್ಲ. ಮತ್ತೆ ಕಂಡೀಷನ್ಸ್ ತುಂಬಾ ಇರುತ್ತೆ. ಬಟ್ ಇದು FPO ಹತ್ರ ಹೋದ್ರೆ ಮ್ಯಾಕ್ಸಿಮಮ್ ಅಪ್ ಟು 90%, 90% ತನಕ ಸಹಾಯಧನ ಸಿಗ್ತದೆ. ಬರೀ 10% ರೈತರು ಏನು ಅವ್ರದ್ದು ಶೇರ್ ಇರುತ್ತೆ, ಮತ್ತೆ ಅವರ ನಿಧಿ ಇರುತ್ತೆ, ಅದ್ರ ಮುಖಾಂತರ ಮಾಡ್ಕೊಂಡ್ರೆ ಅಂದ್ರೆ ಇದು FPO ತುಂಬಾ ದೊಡ್ಡದ ಬೆಳಿಲಿಕ್ಕೆ ಸಾಧ್ಯ ಇದೆ. ಅದರ ಲಾಭ ಏನಿದೆ, ಪ್ರತಿಯೊಬ್ಬ ರೈತರಿಗೂ, ಸಣ್ಣ ರೈತರಲ್ಲಿ ಯಾರೇ ಇರಲಿ, ಈಕ್ವಲ್ ಆಗಿ ಇದನ್ನ ಶೇರ್ ರೇಟ್, ಶೇರ್ ತರ ಕಂಪನಿ ಏನು ಕಾರ್ಪೊರೇಟ್ ಕಂಪನಿಗಳು ಏನಿರ್ತದೆ ಆ ತರ ಶೇರ್ ಇರ್ತದೆ. ಇಲ್ಲಿ ಪ್ರತಿಯೊಬ್ಬರು ರೈತರಿಗೂ ಶೇರ್ ಹೋಲ್ಡರ್ಸ್ ಆಗ್ತಾರೆ, ಪ್ರತಿಯೊಬ್ಬರು ಲಾಭ ಸಿಗ್ತದೆ. ಮತ್ತೆ ಇದರಲ್ಲಿ ಸರ್ ನಾವು FPO ರಿಜಿಸ್ಟ್ರೇಷನ್ಗೆ ಇಲಾಖೆಯಿಂದ ಫಂಡ್ಸ್ ಕೊಡ್ತಾ ಇದ್ದೀವಿ ಸರ್. ಮತ್ತೆ 5 ಲಕ್ಷ ರೂಪಾಯಿ ಎರಡನೇ ವರ್ಷ, ಮತ್ತೆ 5 ಲಕ್ಷ ರೂಪಾಯಿ ಮೂರನೇ ವರ್ಷ, ಒಟ್ಟು 10 ಲಕ್ಷ ರೂಪಾಯಿ ಆವರ್ತ ನಿಧಿಯಾಗಿ ಸಂಘದ ಒಂದು ಆವರ್ತ ನಿಧಿ ಒಂದು ಕೊಡ್ತಾ ಇದ್ದೀವಿ. ಅದಕ್ಕೆ ಅದ್ರ ಜೊತೆಗೆ ಅವರು ರೈತರದ್ದು ಶೇರ್ ಕೂಡ ಕಲೆಕ್ಟ್ ಆಗ್ತಿರ್ತದೆ. 10 ಲಕ್ಷ, ಆಲ್ಮೋಸ್ಟ್ 10 ಲಕ್ಷ ಅಂದ್ರೆ 20 ಲ್ಯಾಕ್ಸ್ ಅಲ್ಲಿ ವರ್ಕಿಂಗ್ ಕ್ಯಾಪಿಟಲ್ ಆಗಿರ್ತದೆ ಸಂಘದ್ದು. ಮತ್ತೆ ಈ ಸಂಘದ್ದು ಅಂದ್ರೆ ಇನಿಷಿಯಲ್ 3 ಇಯರ್ಸ್ ಏನ್ ನಿರ್ವಹಣೆ ಇದೆ, ಅದು ಕೂಡ ನಾವು ಈ ಇಲಾಖೆ ಯೋಜನೆ ಮುಖಾಂತರ ಕೊಡ್ತೀವಿ. 3 ವರ್ಷದ ನಂತರ ಏನಾಗುತ್ತೆ, ಸಂಘ ಅಥವಾ ಕಂಪನಿ ಸ್ಟೇಬಲ್ ಆಗ್ತದೆ, ಅದಕ್ಕೆ ಓನ್ ಇನ್ಕಮ್ ಸೋರ್ಸ್ ಇರ್ತದೆ. ಅದ್ರ ಮುಖಾಂತರ ರೈತರು ಮತ್ತೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಣಜ ಸಂಸ್ಥೆಯ ಅಧ್ಯಕ್ಷ ವಿನಾಯಕ ಭಟ್ ಮಾತನಾಡಿ, ಪ್ರಧಾನಿ ಮೋದಿ ಅವರ ಯೋಜನೆಯ ಸೌಲಭ್ಯವನ್ನು ರೈತರಿಗೆ ದೊರಕಿಸಿಕೊಡುವ ಮೂಲಕ ಅವರ ಆರ್ಥಿಕ ಮಟ್ಟ ಸುಧಾರಿಸಲು ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ದೇವೆ. ಈ ಸಂಸ್ಥೆಯಿಂದ ರೈತರು ಬೆಳೆಯುವ ಉತ್ಪನ್ನಗಳಿಗೆ ಉತ್ತಮ ಬೆಂಬಲ ಬೆಲೆ ಕೊಡಿಸುವ ಕಾರ್ಯ ಮಾಡುತ್ತೇವೆ. ರೈತರು ಸಂಸ್ಥೆಯ ಷೇರು ಪಡೆಯುವ ಮೂಲಕ ಸೌಲಭ್ಯ ಪಡೆಯುವಂತೆ ಕರೆ ನೀಡಿದರು.
ಇದರ ಈ ಸಂಸ್ಥೆಯ ಹುಟ್ಟಿನ ಬಗ್ಗೆ ಒಂದೆರಡು ಮಾತಲ್ಲಿ ಹೇಳಬೇಕು ಹೇಳ್ತಕ್ಕಂಥ ನನ್ನ ಅನಿಸಿಕೆ. ನಾವು ಒಂದಿಷ್ಟು ಜನ ಫ್ರೆಂಡ್ಸು, ಒಂದ್ ನಾಲ್ಕೈದು ಜನ ಕೂತು, ನಾನು, ನಮ್ಮ ಪ್ರದೀಪ್ ಹೆಗಡೆ, ನಾಗರಾಜ್ ಹೆಗಡೆ, ಆಮೇಲೆ ನಮ್ಮ ರಾಧಾಕೃಷ್ಣ ಗೌಡ, ಒಂದಿಷ್ಟು ಜನ ಮಧು ಹೆಗಡೆ, ಇಂಥವರೆಲ್ಲ ಸೇರಿ ಒಂದಿಷ್ಟು ಜನ ಕೂತು ಯೋಚನೆ ಮಾಡಿದ್ವಿ. ಏನು ಅಂತಂದ್ರೆ, ಮೋದಿಯವರ ಯೋಚನಾ ಲಹರಿಯ ಬಗ್ಗೆ ನಾವು ಒಂದಿಷ್ಟು ಮಾತಾಡ್ಕೊಂತ ಇದ್ವಿ. ಮೋದಿಯವರದ್ದು ಒಂದು ಯೋಜನೆ ಇತ್ತು, ರೈತ ಉತ್ಪಾದಕ ಸಂಸ್ಥೆಯನ್ನ ಇಡೀ ರಾಷ್ಟ್ರದಲ್ಲಿ ಮಾಡಬೇಕು, ಆ ಸಂಸ್ಥೆಯ ಮುಖಾಂತರ ರೈತರು ಸ್ವಾವಲಂಬಿಗಳಾಗಬೇಕು, ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಯಾವುದೋ ಕಂಪನಿಯ ಮುಖಾಂತರ ಅಥವಾ ಯಾರೋ ದಲ್ಲಾಳಿಗಳಿಗೆ ಮಾರಾಟ ಮಾಡೋದಕ್ಕಿಂತ ಒಂದು ಕಂಪನಿಯ ಮುಖಾಂತರ ಯೋಗ್ಯ ದರದಲ್ಲಿ ಅವರಿಗೆ ಬೆಲೆ ಸಿಗ್ತಕ್ಕಂಥ ಒಂದು ಕೆಲಸ ಆಗ್ಬೇಕು ಇಡೀ ದೇಶದಲ್ಲಿ ಹೇಳ್ತಕ್ಕಂಥ ಒಂದು ಯೋಚನೆ ಏನಿತ್ತು, ಅದ್ರ ಮುಖಾಂತರನೇ FPO ಹೇಳ್ತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ತೆಗೆದುಕೊಂಡು ಬಂದು ರೈತ ಉತ್ಪಾದಕ ಸಂಸ್ಥೆಯನ್ನ ಹುಟ್ಟು ಹಾಕೋದಕ್ಕೆ ಕಾರಣೀಕರ್ತರಾದ್ರು. ಆ ಒಂದು ಯೋಜನೆಯನ್ನ ನಾವು ನಮ್ಮ ತಾಲೂಕಿನಲ್ಲಿ ನಾವು ಯಾಕೆ ಮಾಡಬಾರ್ದು ಹೇಳ್ತಕ್ಕಂಥ ಒಂದು ಚಿಂತನೆಯನ್ನು ನಡೆಸಿ ಇಲ್ಲಿ ರೈತ ಉತ್ಪಾದಕ ಕಂಪನಿಯನ್ನ ಹುಟ್ಟು ಹಾಕ್ತಕ್ಕಂಥದ್ರ ಬಗ್ಗೆ ನಾವೆಲ್ಲರೂ ಕೂತು ತೀರ್ಮಾನ ಮಾಡ್ಕೊಂಡ್ವಿ. ನಮ್ಮ ಉದ್ದೇಶ ಏನು ಕೇಳಿದ್ರೆ, ರೈತರಿಂದ ಶೇರ್ ಕಲೆಕ್ಟ್ ಮಾಡ್ತಕ್ಕಂಥದ್ದು ಅಷ್ಟೇ ನಮ್ಮ ಉದ್ದೇಶ ಅಲ್ಲ. ಖಂಡಿತ ರೈತರಿಂದ ಶೇರ್ ಅನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು ಜೊತೆಗೆ ರಿವಾಲ್ವಿಂಗ್ ಫಂಡ್ ಹೇಳ್ತಕ್ಕಂಥದ್ದು ಸರ್ಕಾರದಿಂದ ಏನು ಸಿಗ್ತದ, ಇಲಾಖೆಯಿಂದ ಏನು ಸಿಗ್ತದ, ಅದನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯದ ಅಥವಾ ದೇಶದ ಮೂಲೆ ಮೂಲೆಯ ಯಾವ್ಯಾವುದೋ ಪ್ರಸಿದ್ಧ ಕಂಪನಿಗಳ ಜೊತೆಗೆ ಒಡಂಬಡಿಕೆಯನ್ನ ಮಾಡಿಕೊಂಡು ರೈತರು ಬೆಳೆದಿರತಕ್ಕಂಥ ಬೆಳೆಯನ್ನ ನೇರವಾಗಿ ಅವರಿಗೆ ಮಾರಾಟ ಮಾಡಿಸ್ತಕ್ಕಂಥ, ಯೋಗ್ಯ ಬೆಲೆಯನ್ನು ಕೊಡಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರೂ ಕೂಡ ಸಹಕಾರ ಬೇಕು ಹೇಳ್ತಕ್ಕಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಜೊತೆಗೆ ಸೌತ್ ಕೆನರಾದ ಈಗಾಗಲೇ ನಾವು ದಕ್ಷಿಣ ಕನ್ನಡ ಅಲ್ಲಿ ಒಂದ್ ಎರಡು ಸರಿ ಹೋಗಿ ಬಂದಿದ್ದೇವೆ. ಈಗಾಗಲೇ ನೀವು ಎಲ್ಲರೂ ಕೇಳಿರ್ತೀರಿ, ಅಲ್ಲಿ ನೀರ ಇಳಿಸ್ತಕ್ಕಂಥ ಒಂದು ಯೋಜನೆಯನ್ನ ರೈತರಿಗೆ, ತೆಂಗಿನ ಮರ ಇರ್ತಕ್ಕಂಥ ಒಂದು ರೈತರ ಕಡೆ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ನಿರ್ದೇಶಕ ಮಧು ಹೆಗಡೆ ಸ್ವಾಗತಿಸಿ, ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ರೈತರು ಉಪಸ್ಥಿತರಿದ್ದರು. Canara Plus News, Kumta.